ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಎಲ್ಲ ದೇವಭಕ್ತರೇ, ಮತ್ತೊಂದು ದಿನದಲ್ಲಿ ಸಮಾಧಾನದ ಹೃದಯದೊಟ್ಟಿಗೂ ಧೈರ್ಯದ ಮನಸ್ಸಿನೊಟ್ಟಿಗೂ ನಂಬಿಕೆಯಿಂದ ದೃಢವಾಗಿ ಕರ್ತನ ಸಮ್ಮುಖಕ್ಕೆ ಬಂದು ಆತನ ವಾಕ್ಯಗಳು ನಮ್ಮೊಟ್ಟಿಗೆ ಈ ದಿನ ಏನು ಮಾತನಾಡುತ್ತವೋ ಎಂದು ಕಾಯುತ್ತಾ ಇರುವಂಥ ನಿಮ್ಮೊಟ್ಟಿಗೆ ದೇವರು ಖಂಡಿತ ಮಾತನಾಡುತ್ತಾರೆ. ನನ್ನ ಪ್ರಿಯ ಸಹೋದರಿ ಸಹೋದರ, ಈ ಲೋಕದಲ್ಲಿ ಇರುವಾಗ ಈ ಲೋಕದ ಸ್ವರಗಳೆಲ್ಲ ಒಂದು ರೀತಿಯಾಗಿ ಕೇಳಿಸಿದರೆ ದೇವರ ಸ್ವರವು ಇನ್ನೊಂದು ರೀತಿಯಾಗಿ ನಮಗೆ ಕೇಳಿಸುತ್ತದೆ. ಈ ಲೋಕ ಕುಗ್ಗಿಸಲಿಕ್ಕೆ ನೋಡಿದರೆ, ಭಯಪಡಿಸಲಿಕ್ಕೆ ನೋಡಿದರೆ, ನಿರೀಕ್ಷೆಯನ್ನು ಹಾಳು ಮಾಡಲಿಕ್ಕೆ ನೋಡಿದರೆ, ದೇವರ ವಾಕ್ಯವು ನಮ್ಮ ನಿರೀಕ್ಷೆಯನ್ನು ಹೆಚ್ಚಿಸುವುದಕ್ಕೂ ನಮ್ಮ ನಂಬಿಕೆಯನ್ನು ವೃದ್ಧಿಪಡಿಸುವುದಕ್ಕೂ ದೇವರಿದ್ದಾರೆ, ಸಹಾಯ ಮಾಡುತ್ತಾರೆ ಎಂಬುದನ್ನು ವಾಕ್ಯವು ತಿಳಿಸಿಕೊಡುವಂಥದ್ದು ಆಗಿದೆ. ಈ ದಿನ ಅದೇ ರೀತಿಯಾಗಿ ದೇವರು ಕೆಲವು ಉದಾಹರಣೆಗಳ ಮೂಲಕವಾಗಿ ಹೇಗೆ ತನ್ನ ಭಕ್ತರನ್ನು ಕಠಿಣವಾದ ಕಾಲದಲ್ಲಿ, ಕಠಿಣ ಪರಿಸ್ಥಿತಿಯಲ್ಲಿ ಅತಿಶಯವಾಗಿ ಕಾಪಾಡಿದರೋ, ನಿಮ್ಮನ್ನು ನನ್ನನ್ನು ಅದೇ ರೀತಿಯಾದ ದೃಢವಾದ ನಂಬಿಕೆ ಇಟ್ಟಿರುವಾಗ ಕಾಪಾಡಲಿಕ್ಕೆ ಶಕ್ತನು ಎಂಬುದನ್ನು ತಿಳಿದುಕೊಳ್ಳುತ್ತೇವೆ. ಬನ್ನಿ, ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಚನ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಹಲ್ಲೆಲೂಯ ಎಂಬುದಾಗಿ ಹೇಳುವಾಗ ದೇವರಿಗೆ ಸ್ತೋತ್ರ ಎಂಬುದು ನಿಮಗೆ ಗೊತ್ತುಂಟು. ಈ ಒಂದು ವಾಕ್ಯದಲ್ಲಿ ನಾವು ಗಮನಿಸುತ್ತೇವೆ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು. ದೇವರ ಸಂಕಲ್ಪ ಅನ್ನೋದೊಂದು ಇರುತ್ತದೆ. ಅದು ಏನಪ್ಪ ಅಂತ ಹೇಳಿದರೆ, ನಾನು ಅನೇಕ ಸಾರಿ ನಿಮಗೆ ಉದಾಹರಣೆ ರೂಪದಲ್ಲಿ ನಾನು ಹೇಳಿದ್ದೇನೆ. ಒಂದು ಅಲಾರಮನ್ನು ನಾವು ಕ್ಲಾಕಲ್ಲಿ ಇಲ್ಲ ಮೊಬೈಲಲ್ಲಿ ಇಡುವಾಗ, ಬೆಳಿಗ್ಗೆ 6 ಗಂಟೆಗೆ ಎಂದು ನಾವು ಅಲಾರಂ ಇಡುವಾಗ ಅದು ಒಂದು ಸೆಕೆಂಡ್ ಆ ಕಡೆನೂ ಒಂದು ಸೆಕೆಂಡ್ ಈ ಕಡೆನೂ ಅಲ್ಲದೆ ನೀವಿಟ್ಟಿರುವಂಥ 6 ಗಂಟೆಗೆ ಸರಿಯಾಗಿ ಅಲಾರಂ ಒಡೆದುಕೊಳ್ಳುತ್ತದೆ. ಅಂದರೆ ಅಷ್ಟು ನಿಖರವಾಗಿ ಒಡೆದುಕೊಳ್ಳುವುದು ನಾವು ಸೆಟ್ ಮಾಡಿರುವಂಥ ಅದು ಸಂಕಲ್ಪ. ಸೊ ಹಾಗೆಯೇ ದೇವರ ಸಂಕಲ್ಪ ಎಂದು ಹೇಳುವಾಗ ದೇವರು ಉದ್ದೇಶಿಸಿರುವುದು, ದೇವರು ನಿಮ್ಮ ನನ್ನ ಜೀವಿತದಲ್ಲಿ ಆಲೋಚಿಸಿರುವುದು, ನಿರ್ಣಯಿಸಿರುವುದು ಏನಂದರೆ, ಇಲ್ಲಿ ವಾಕ್ಯವು ಹೇಳುತ್ತಾ ಇದೆ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು. ಇವತ್ತು ಈ ವಿಡಿಯೋ ಎಷ್ಟು ಜನರು ನೋಡಬೇಕು ಎಂಬುದು, ಯಾರು ನೋಡಬೇಕು ಎಂಬುದು, ಯಾಕೆ ನೀವು ನೋಡುತ್ತಾರೆ ಎಂಬುದು ಕೂಡ ದೇವರ ಸಂಕಲ್ಪವೇ. ಯಾರ ಯಾರ ಜೀವಿತದಲ್ಲಿ ಈ ದೇವರ ಸಂಕಲ್ಪ ಇರುವುದಿಲ್ಲವೋ ಅವರಿಗೆ ನಾವು ಬಲವಂತ ಮಾಡಿದರು, ನಾವು ಲಿಂಕ್ ಶೇರ್ ಮಾಡಿದರು ಅವರು ನೋಡೋದಿಲ್ಲ. ಯಾಕೆಂದರೆ ಅವರಿಗಾಗಿ ಈ ವಾಕ್ಯವು ಇಡಲ್ಪಟ್ಟಿರುವುದಿಲ್ಲ. ಹಾಗಾದರೆ ನಿಮ್ಮನ್ನು ನನ್ನನ್ನು ದೇವರು ಆರಿಸಿಕೊಂಡಿದ್ದಾರೆ. ಯಾಕೆ? ಆತನ ಸಂಕಲ್ಪದ ಮೇರೆಗೆ. ನೋಡಿ, Bible ಲ್ಲಿ ಬರೆಯಲ್ಪಟ್ಟಿರುವಂಥ ಪ್ರತಿಯೊಂದಕ್ಕೂ ಒಂದು ಉದ್ದೇಶ ಇರುತ್ತದೆ. ಬೋಧಿಸುವ ನಾವಾಗಲಿ, ಓದುವ ನೀವಾಗಲಿ, ಕೇಳಿಸಿಕೊಳ್ಳುವವರಾಗಲಿ ಅಪಾರ್ಥ ಮಾಡಿಕೊಳ್ಳಬಹುದು, ಉತ್ತರ ಕೊಡಲಿಕ್ಕಾಗದೇ ಇರಬಹುದು. ಇದನ್ನು ಬೇರೆಯ ಶತ್ರುಗಳು, ವಿರೋಧಿಗಳು ತಪ್ಪಾಗಿ ವ್ಯಾಖ್ಯಾನ ಮಾಡಬಹುದು. ಆದರೆ Bible ಸತ್ಯವಾಗಿದೆ. Bible ಲ್ಲಿರುವಂಥ ಪ್ರತಿ ವಾಕ್ಯವು, Bible ಅಂದರೆ ಏನೂ ಅಲ್ಲ, ಅದು ದೇವರ ವಾಕ್ಯ, ದೇವರ ನುಡಿ ಎಂಬುದು. ಅದು ತಪ್ಪಾಗಲಿಕ್ಕೆ ಸಾಧ್ಯವೇ ಇರುವುದಿಲ್ಲ. ಇವತ್ತು ಹಾಗೆ ಅದೇ ರೀತಿಯಲ್ಲಿ ನಿಮ್ಮನ್ನು ನನ್ನನ್ನು ದೇವರು ತನ್ನ ಸಂಕಲ್ಪದ ಮೇರೆಗೆ ಕರೆದಿದ್ದಾನೆ. ಅದೇನೋ ಸರಿ. ಆದರೆ ಈಗ ಪ್ರತಿಯೊಂದು ಮನುಷ್ಯನ ಕುರಿತಾಗಿ, ಜೀವಿಗಳ ಕುರಿತಾಗಿ, ಸರ್ವ ಸೃಷ್ಟಿಯ ಕುರಿತಾಗಿ ದೇವರು ಸಂಕಲ್ಪ ಮಾಡಿಕೊಂಡಿರುತ್ತಾನೆ. ಕೆಲವರು ಕೇಳಬಹುದು, ಅದೇನು ನಿಮಗೆ ಮಾತ್ರ ದೇವರ? ಯೇಸು ಸ್ವಾಮಿ ನಿಮಗೆ ಮಾತ್ರ ಕರ್ತನ? ನಮಗಿಲ್ವಾ? ಹಾಗಾದರೆ ನಾವು ಯಾರ ಮಕ್ಕಳು ಅಂತ ಕೇಳಬಹುದು. ಪ್ರಿಯ ದೇವಜನವೇ, ಆತನು ಸರ್ವ ಸೃಷ್ಟಿಕರ್ತನಾಗಿದ್ದಾನೆ. ಸಮಸ್ತ ಜನರು, ಜೀವರಾಶಿಗಳು, ಕಾಣುವ ಕಾಣದೇ ಇರುವ ಸಮಸ್ತ ಲೋಕದ ಎಲ್ಲ ಕಾರ್ಯಗಳು ಆತನ ಮಕ್ಕಳು ಇಲ್ಲವೇ ಆತನ ಸೃಷ್ಟಿಯು ಆಗಿದೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಯೋಹಾನ ಮೊದಲನೇ ಅಧ್ಯಾಯದಲ್ಲಿ ಹೇಳುತ್ತದೆ, ಆತನಿಲ್ಲದೆ ಉಂಟಾಗಿರುವ ವಸ್ತುಗಳಲ್ಲಿ ಒಂದಾದರೂ ಉಂಟಾಗಲಿಲ್ಲ, ಆತನ ಮೂಲಕವಾಗಿಯೂ ಆತನಿಗೋಸ್ಕರವಾಗಿಯೂ ಆತನಿಂದಲೂ ಉಂಟಾಯಿತು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಇವತ್ತು ನಾನು ಹೇಳಿಕೆ ಬರುವಂಥದ್ದು, ಹಾಗಾದರೆ ಕೆಲವರು ಆತನನ್ನು ಪ್ರೀತಿಸುತ್ತಾರೆ. ಆ ಪ್ರೀತಿಸುವವರ ಹಿತಕ್ಕಾಗಿ ದೇವರು ಕೆಲವು ಕಾರ್ಯಗಳನ್ನು, ಅನಾನುಕೂಲವಾದ, ಕಷ್ಟಕರವಾದ, ವಿರೋಧಕರವಾದ ಕಾರ್ಯಗಳನ್ನು ಆತನೇನು ಮಾಡ್ತಾನೆ ಗೊತ್ತಾ? ನಮ್ಮ ಪರವಾಗಿ ಆತನು ಮಾಡುತ್ತಾನೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಿಸ್ತಾರೆ, God's favour overweighs all oppositions ಅಂತ.
ನಿನಗೆ ವಿರೋಧವಾಗಿರುವಂಥ ಎಲ್ಲ ಕಾರ್ಯಗಳನ್ನು ದೇವರು ಏನು ಮಾಡ್ತಾನೆ, ದೇವರ ಏನು ದಯೆ, ದೇವರನ್ನ ನೀನು ಪ್ರೀತಿಸುವುದರ ನಿಮಿತ್ತವಾಗಿ ಎಲ್ಲವನ್ನ ಮಾರ್ಪಡಿಸಿಕೊಡುತ್ತದೆ. ಕಾರ್ಯಗಳು ನಮಗೆ ವಿರೋಧವಾಗಿರಬಹುದು, ನಮ್ಮನ್ನು ಬಾಧಿಸುತ್ತಿರಬಹುದು, ನಾವು ಅಂದುಕೊಂಡಂತೆ ನಡೆಯದೇ ಇರಬಹುದು. ದೇವರ ಕೃಪೆ, ದೇವರ ಪ್ರೀತಿ, ದೇವರ ದಯೆ ನಿನ್ನ ಮೇಲೆ ಇರುವುದಾದರೆ ಎಲ್ಲ ನಿಮಗೆ ವಿರೋಧವಾದ ಕೃತ್ಯಗಳನ್ನು ಆತನು ನಿನಗೆ ಪರವಾಗಿ ಮಾಡುತ್ತಾನೆ. ವಿರೋಧ ಅಲ್ಲ, ಪರವಾಗಿ ಮಾಡುತ್ತಾನೆ ಎಂದು. ದೇವಜನವೇ, ನಾವು ಅನೇಕ ಉದಾಹರಣೆಗಳನ್ನು Bible ಲ್ಲಿ ತೆಗೆದುಕೊಳ್ಳಬಹುದಾಗಿದ್ದರೂ ಮೊದಲನೇದಾಗಿ ನಾನು ಉದಾಹರಣೆ ತೆಗೆದುಕೊಳ್ಳುತ್ತೇನೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬ ಯೌವನಸ್ಥರು. ಅರಸನು ತನ್ನದೇ ಆದ ವಿಗ್ರಹವನ್ನ ಆರಾಧನೆ ಮಾಡಬೇಕೆಂಬುದಾಗಿ ಇಡುವಾಗ ಈ ಯೌವನಸ್ಥರು ತಮ್ಮ ದೇಶದಲ್ಲಾಗಲಿ ವಿದೇಶದಲ್ಲಾಗಲಿ ತಾನು ಆರಾಧಿಸುವ ದೇವರನ್ನೇ ತಾನು ನಂಬುತ್ತೇನೆ ಎಂದು ಮೂರು ಜನರು ತೀರ್ಮಾನಿಸಿಕೊಂಡಿದ್ದರು. ಅದು ಒಳ್ಳೆಯದೋ ಕೆಟ್ಟದ್ದೋ, ಅದು ಸರಿಯೋ ತಪ್ಪೋ, ನನ್ನ ತಂದೆ ತಾಯಿಗಳು ನನಗೆ ತೋರಿಸಲಿಕ್ಕೋಸ್ಕರ ಸೃಷ್ಟಿಕರ್ತನಾದ ದೇವರನ್ನ. ಅನೇಕ ದೇವ ದೇವತೆಗಳು ಲೋಕದಲ್ಲಿ ಇರಬಹುದು, ಆದರೆ ಮಾರ್ಪಡಿಸುವ ದೇವರು, ಜೀವಿಸುವ ದೇವರು, ಪ್ರೀತಿಸುವ ದೇವರು, ನಮಗಾಗಿ ಪ್ರಾಣವನ್ನು ಕೊಟ್ಟ ದೇವರು, ಪರಲೋಕಕ್ಕೆ ಕೊಂಡು ಹೋಗುವ ದೇವರಾಗಿರುವ ಯೇಸುವನ್ನ ನಂಬಿರುವಂತ ನಾವು ಧನ್ಯರು. ಈ ಹಳೆಯ ಒಡಂಬಡಿಕೆಯಲ್ಲಿ ತಂದೆ ದೇವರನ್ನ ಈ ಶದ್ರಕ್, ಮೇಷಕ್, ಅಬೇದ್ನೆಗೋರು ನಂಬಿದ್ದರು. ಆದರೆ ಅರಸನ ಜೊತೆಯಲ್ಲಿರುವವರಿಗೂ ಅರಸನಿಗೂ ಇದು ಇಷ್ಟ ಆಗಲಿಲ್ಲ. ಎಷ್ಟು ಕೋಪ ಬಂತು ಅಂತ ಹೇಳಿದ್ರೆ, ಆ ಅರಸನು ಹೇಳುತ್ತಾ ಇದ್ದಾನೆ, 7ರಷ್ಟು ಬೆಂಕಿಯನ್ನು ಹೆಚ್ಚಿಸಿ ಬಿಡಿರಿ ಅಂತ. ಇಷ್ಟಕ್ಕೂ ಈ ಯೌವನಸ್ಥರು ಏನು ತಪ್ಪು ಮಾಡಿದ್ರು? ಬೇರೆ ಯೌವನಸ್ಥರಂತೆ ಒಂದು ವೇಳೆ ಕೆಟ್ಟದ್ದೇನಾದರೂ ಮಾಡಿದ್ರ, ತಪ್ಪುತಸ್ಥರಾಗಿದ್ರ, ಅನ್ಯಾಯ ಮಾಡಿದ್ರ? ಯಾವುದೂ ಇಲ್ಲ. ಈ ಕಾಲದಲ್ಲಿಯೂ ಅನೇಕ ಯೌವನಸ್ಥರಲ್ಲಿ ಈ ಪ್ರಶ್ನೆ ಬರುತ್ತದೆ. ನಾವಾದರೂ ನಮ್ಮ ಮಕ್ಕಳಾದರೂ ಪ್ರಾರ್ಥನೆಗಳಲ್ಲಿ ಇದ್ದಾರೆ, ಭಕ್ತಿಯಲ್ಲಿ ಇದ್ದಾರೆ, ಸಭೆಗೆ ಹೋಗುತ್ತಾರೆ. ಅವರೇನು ಕ್ಲಬ್ಗಳಿಗೂ ಪಬ್ಗಳಿಗೂ ಹೋಗೋದಿಲ್ಲ, ಹುಡುಗಿಯರಿಂದೆ ಸುತ್ತೋದಿಲ್ಲ, ಒಳ್ಳೆಯತನವನ್ನೇ ಪಾಲಿಸುತ್ತಾ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುತ್ತಾ ಇರುವಾಗ ನಮ್ಮ ಮಕ್ಕಳಿಗೆ ಯಾಕೆ ಮದುವೆ ಆಗಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಸರಿಯಾದ ಜಾಬ್ಸ್ ಸಿಗಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಪ್ರಮೋಷನ್ ಸಿಗಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಉನ್ನತವಾದಂಥ ಆಶೀರ್ವಾದಗಳು ಸಿಗುವುದಿಲ್ಲ ಎಂದು ಪ್ರಶ್ನೆ ಮಾಡುವುದು ಸಹಜವಾಗಿದೆ. ನಮಗೆ ಅನುಕೂಲವಾಗದುವಲ್ಲ, ಅನಾನುಕೂಲವಾಗುತ್ತಾ ಇರುತ್ತವೆ. ಪ್ರಶ್ನೆಗಳನ್ನು ಕೇಳುತ್ತೇವೆ, ದೇವರನ್ನ ನಂಬಿದ ನಮಗೆ ಯಾಕೆ ಕಾರ್ಯಗಳು ಸಾಧಕವಾಗಿ ನಡೆಯುವುದಿಲ್ಲ ಎಂಬುದಾಗಿ. ಆದರೆ Bible ಮತ್ತೆ ನಮಗೆ ಹೇಳುತ್ತದೆ, ಇಹಲೋಕಾಧಿಪತಿ ಎಂಬಾತನು ನಮ್ಮನ್ನು ದ್ವೇಷಿಸುತ್ತಾನೆ. ಹಾಗೆಯೇ ಶದ್ರಕ್, ಮೇಷಕ್, ಅಬೇದ್ನೆಗೋರನ್ನು ದ್ವೇಷಿಸಿದನು, ಅವರಿಗೆ ಅವಕಾಶವನ್ನು ಕೊಟ್ಟನು. ಅವರ ಮೇಲೆ ಈಟಿಯನ್ನು ಎತ್ತಿ ತಿವಿಯುವಂತೆ ಎಲ್ಲರೂ ಮೊಣಕಾಲೂರಿ ತಾನಿಟ್ಟಿರುವ ವಿಗ್ರಹವನ್ನು ಆರಾಧಿಸುವಾಗ ಇವರು 3 ಜನ ಮಾತ್ರ ನಿಂತುಕೊಂಡು, ನಾವಾದರೂ ಜೀವಿಸುವ ದೇವರನ್ನು ಆರಾಧಿಸುತ್ತೇವೆ ಹೊರತು ಈ ವಿಗ್ರಹವನ್ನಲ್ಲ, ನಾವು ಮನುಷ್ಯರನ್ನಲ್ಲ, ಯಾರನ್ನು ಆರಾಧಿಸುವುದಿಲ್ಲ ಎಂದು ಧೈರ್ಯವಾಗಿ ನಿಂತಿದ್ರು. ಇದರ ಪ್ರತಿಫಲ ಏನಾಯಿತು? ಅವರನ್ನು ಎತ್ತಿ ಆ 7 ಪಟ್ಟು ಹೆಚ್ಚಾಗಿರುವಂಥ ಬೆಂಕಿಗೆ ಹಾಕಿಬಿಟ್ರು. ಆ ಬೆಂಕಿಗೆ ಹಾಕುವಾಗಲೇ ಹಾಕುವಂಥವರು ಕೂಡ ಸುಟ್ಟು ಬಿದ್ದು ಹೋದರು ಎಂದು ನಾವು ನೋಡುತ್ತಾ ಇದ್ದೇವೆ. ಆದರೆ ಆಶ್ಚರ್ಯವೇನೆಂದರೆ, ಅವರು ದೇವರನ್ನ ಪ್ರೀತಿಸಿದರ ನಿಮಿತ್ತವಾಗಿ ಅವರ ಕಾರ್ಯಗಳು ಅನಾನುಕೂಲವಾದಂತೆ ಕಾಣಿಸಿದರೂ ಕೂಡ ಮಾರನೇ ದಿನ ನಾವು ಅರಸನು ಬಂದು ನೋಡುವಾಗ ಆ ಶದ್ರಕ್ ಮೇಷಕ್ ಅಬೇದ್ನೆಗೋರು ಬೆಂಕಿಗೆ ಹಾಕಲ್ಪಟ್ಟವರು 3 ಜನವಾದರೆ 4 ಜನವಾಗಿ ಕಾಣಿಸ್ತಾ ಇದ್ದಾರೆ. ಇದೇನಿದ ಆಶ್ಚರ್ಯ! ನಾನು ಮಾಡಿದ ಅನಾನುಕೂಲ, ವಿರೋಧ, ಕೋಪದ ಕೃತ್ಯ ಬೆಂಕಿಗೆ ಹಾಕಿದ್ದು, ಈಗ ಅವರು 3 ಜನ ಸತ್ತಿಲ್ಲ, 3 ಜನ ಬೆಂಕಿಯಲ್ಲಿ ಮಾತಾಡ್ತಾ ಇದ್ದಾರೆ, 3 ಜನ ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅದು ಬೆಂಕಿಯ ಇಲ್ಲವೇ ಒಂದು ಒಳ್ಳೆ ಏಸಿಯ? ಅದು ಯಾಕೆ ಅವರಾಗಿದ್ದಾರೆ? ಅವರ ತಲೆ ಕೂದಲು ಸುಡಲಿಲ್ಲ, ಅವರ ಬಟ್ಟೆ ಸುಡಲಿಲ್ಲ. 3 ಜನ ಮಾತ್ರವಲ್ಲದೆ ಇನ್ನೂ ಒಬ್ಬನು ಆತನಲ್ಲಿದ್ದಾನೆ. ಅವರ ಮಧ್ಯದಲ್ಲಿ ಯಾರಾತನು? ಅದೃಶ್ಯನಾದವನು, ನಮಗೆ ಗೊತ್ತಿಲ್ಲದವನು, ಕಾಣಿಸಿದವನು, ಅರ್ಥ ಮಾಡಿಕೊಳ್ಳದಾತನು ಯಾರಾತನು? ನನ್ನ ಪ್ರಿಯ ದೇವಜನವೇ, ಆ ಬೆಂಕಿಯಲ್ಲಿಯೂ ಕೂಡ ಕರ್ತನಾದ ಯೇಸುಸ್ವಾಮಿ ಆತ್ಮಸ್ವರೂಪನಾಗಿ ಆಗಲೇ ಅವರೊಟ್ಟಿಗೆ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಹಾಲೆಲೂಯಾ. ಯೇಸು ಕ್ರಿಸ್ತನು ಅವರ ಮಧ್ಯದಲ್ಲಿ ಇದ್ದನು, ಇಲ್ಲವೇ ದೇವರು ಅವರ ಮಧ್ಯದಲ್ಲಿದ್ದು ಅವರನ್ನು ಕಾಪಾಡಿದನು. ಅವರು ಹೇಳಿದಂಥ ಮಾತು ದಾನಿಯೇಲನ ಗ್ರಂಥ 3ನೇ ಅಧ್ಯಾಯ 17ನೇ ವಚನದಲ್ಲಿ, ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು ಎಂದು ಹೇಳಿದರು. ಆ ಮಾತಿನಂತೆ ಅವರು ಮುಂಚೆಯೇ ಈ ಮಾತನ್ನು ಹೇಳಿದರು. ಅರಸೇ, ನಿಮಗಿದು ಗೊತ್ತಿರಲಿ, ನಾವು ಸೇವಿಸುವ ದೇವರು, ನಾವು ಪ್ರೀತಿಸುವ ದೇವರು ನಮ್ಮನ್ನ ನಿನ್ನ ಕೈಯೊಳಗಿಂದ ಬಿಡಿಸ್ತಾನೆ. ಮಾತ್ರವಲ್ಲದೆ ನೀನು ನಮ್ಮನ್ನ ದಗದಗಿಸುವ ಬೆಂಕಿಯೊಳಗೆ ಹಾಕಿದರೂ ಕೂಡ ನಮ್ಮನ್ನ ನಮ್ಮ ದೇವರು ಬಿಡಿಸುತ್ತಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮಗೂ ನನಗೂ ಈ ಒಂದು ದೃಢವಾದ ವಿಶ್ವಾಸ, ನಂಬಿಕೆ ಇರಬೇಕು. ಏನೆಂದರೆ, ನಾನು ಈ ಲೋಕಯಾತ್ರೆಯಲ್ಲಿ ಭಯಂಕರವಾದಂಥ ಅಲೆಗಳ ಬಂದರು, ನನಗೆ ಸಾಲವೆಂಬ ಸುರುಳಿ ಸುತ್ತಿಕೊಂಡರು, ಸಂಕಟಗಳು, ಉಪದ್ರವಗಳು, ಕಷ್ಟಗಳೆಂದುದು ಸುತ್ತಿಕೊಂಡರು ಕೂಡ ನನ್ನ ಕರ್ತನು ನನ್ನನ್ನು ಕೈ ಬಿಡುವುದಿಲ್ಲ.
ಆತನು ನನ್ನನ್ನು ಕಾಪಾಡಿಯೇ ಕಾಪಾಡುತ್ತಾನೆ ಎಂಬ ದೃಢವಾದ ಮನಸ್ಸು ನಿಮ್ಮಲ್ಲಿಯೂ ನನ್ನಲ್ಲಿಯೂ ಇರುವುದಾದರೆ ಆತನು ಕಾಪಾಡುತ್ತಾನೆ. ಅಯ್ಯೋ, ಇದು ಭಯಂಕರ ಸುಳಿ, ಇದರಿಂದ ನನ್ನನ್ನು ಯಾರು ಕಾಪಾಡಲಾರರು. ಅಯ್ಯೋ, ಇದು ಭಯಂಕರ ಬೆಂಕಿ, ಇದರಿಂದ ನನ್ನನ್ನು ಯಾರು ಕಾಪಾಡಲಾರರು ಎಂದು ಅವರು ಅಂದುಕೊಳ್ಳಬಹುದಾಗಿತ್ತು. ಆದರೆ ನನ್ನ ಪ್ರಿಯ ದೇವಜನವೇ, ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಅನಾನುಕೂಲವಾದ ಕೃತ್ಯಗಳನ್ನು ಅನುಕೂಲಕರವಾಗಿ ಮಾಡಲಿಕ್ಕೆ ಶಕ್ತನಾದ ದೇವರು ನೀವಾರಾಧಿಸುವ ದೇವರು. ಇವತ್ತು ಶದ್ರಕ್, ಮೇಷಕ್, ಅಬೇದ್ನೆಗೋರು ಆರಾಧಿಸಿದ ದೇವರನ್ನು ಆರಾಧಿಸುವ ದೇವರು ನೀವು. ಆತನು ಹೇಳುತ್ತಾನೆ, ಯೇಸು ಸ್ವಾಮಿ, ನಾನು ತಂದೆಯು ಒಂದಾಗಿದ್ದೇವೆ. ಯೇಸು ಸ್ವಾಮಿ ಹೇಳಿದ ಮಾತು, ನಾನು ತಂದೆಯು ಒಂದಾಗಿದ್ದೇವೆ. ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ ಹಾಗೆ, ನಾನು ಬೇರೆಯಲ್ಲ, ತಂದೆ ಬೇರೆಯಲ್ಲ. ಹಾಗಾದರೆ ನಾವೇ ನಮ್ಮ ಕಣ್ಣುಗಳಾರೆ ನಾವು ಬೇರೆ ಬೇರೆಯಾಗಿ ನೋಡುತ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ದೇವರಾಗಿದ್ದರು, ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರಾಗಿದ್ದರು, ಒಂದೇ ಆಗಿದ್ದಾರೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಆ ದೇವರು ನಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಸಾಲವೆಂಬ ಸುಳಿ, ರೋಗವೆಂಬ ಸುಳಿ, ಸಮಸ್ಯೆ ಎಂಬ ಸುಳಿ ನಿಮ್ಮನ್ನು ಉಸಿರಾಡದ ಹಾಗೆ, ಏನು ದಾರಿ ಕಾಣದ ಹಾಗೆ ನಿಮ್ಮನ್ನು ಮಾಡುತ್ತಾ ಇದ್ದರು ನಿಮ್ಮನ್ನು ಬಿಡಿಸಬಲ್ಲ ದೇವರೊಬ್ಬರಿದ್ದಾನೆ. ಆತನು ಬೆಂಕಿಯಲ್ಲಿಯೂ, ಆತನು ನೀರಿನಲ್ಲಿಯೂ, ಆತನು ಎಲ್ಲ ಶತ್ರು ದೇಶಗಳಲ್ಲಿಯೂ ನಿಮಗಾಗಿ ಯುದ್ಧ ಮಾಡಲಿಕ್ಕೆ ಶಕ್ತನಾದ ದೇವರು. ನೀವು ನಂಬಿದಾತನು ನಿಮ್ಮನ್ನು ಬಿಡಿಸಬಲ್ಲನು. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋರ ನಂಬಿಕೆ ನಮ್ಮಲ್ಲಿದೆಯಾ? ನಮ್ಮನ್ನು ನೀವು ಬೆಂಕಿಗೆ ಹಾಕಿದರೂ ನಾವು ಬಿಡೋದಿಲ್ಲ, ನೀವು ನಮ್ಮನ್ನು ಸಾಯಿಸಿದರೂ ನಾವು ಬಿಡುವುದಿಲ್ಲ. ಆದರೆ ರಾಜಾದಿ ರಾಜನು, ಕರ್ತರ ಕರ್ತನು, ನಮ್ಮನ್ನು ಕಾಪಾಡಲಿಕ್ಕೆ ಶಕ್ತನು, ಆತನು ಸಜೀವನು ಎಂದು ಹೇಳುವಂಥ ಧೈರ್ಯ ನಮ್ಮಲ್ಲಿ ಇದೆಯಾ? ಆ ನಂಬಿಕೆ, ಆ ಧೈರ್ಯ ಇದ್ದರೆ ದೇವರು ನಮ್ಮನ್ನು ದಗದಗಿಸುವ ಬೆಂಕಿಯಿಂದಲೂ, ಸುತ್ತಿಕೊಂಡು ಸಾಯಿಸಲಿಕ್ಕಿರುವ ಸುಳಿಯಿಂದಲೂ, ನಮ್ಮನ್ನು ಹಲೆಗಳಿಂದಲೂ, ಶತ್ರುಗಳಿಂದಲೂ, ಸಮಸ್ಯೆಗಳಿಂದಲೂ ಬಿಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಮತ್ತೊಬ್ಬ ಯವನಸ್ಥನು ದಾನಿಯೇಲನ ಗ್ರಂಥದಲ್ಲಿ ನೋಡುತ್ತೇವೆ. ದಾನಿಯೇಲನ ಕುರಿತಾಗಿ ದಾನಿಯೇಲನು ಅದೇ ರೀತಿಯಾಗಿ ತಾನು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸುವುದಿಲ್ಲ, ನಾನು ಜೀವ ಸ್ವರೂಪನಾದ ದೇವರನ್ನ ನಂಬುವುದನ್ನು ನಾನು ಬಿಡುವುದಿಲ್ಲ ಎಂದು ಹೇಳಿದನು. ಅದಕ್ಕೆ ತಕ್ಕಂತೆ ಅವನ ಸುತ್ತಲೂ ಇರುವಂಥವರು ಅವನನ್ನು ಬೆಂಕಿಗೆ ಅಲ್ಲ, ಸಿಂಹದ ಬೋನಿಗೆ ಹಾಕಿಬಿಟ್ರು. ಆದರೆ ಅಲ್ಲಿಯೂ ಕೂಡ ದೇವರು ಕ್ರಿಯೆಯನ್ನು ಮಾಡುತ್ತಾ ಅವನನ್ನು ಸಿಂಹಗಳ ಬಾಯಿಂದ ಬಿಡಿಸಿದನು, ಸಿಂಹಗಳ ಬಾಯನ್ನು ಕಟ್ಟಿದನು. ಅವನಿಗೆ ಮೊದಲೇ ದೃಢತೆ ಇತ್ತು, ನನ್ನ ದೇವರು, ನಾನು ಆರಾಧಿಸುವ ಕರ್ತನು ನನ್ನನ್ನು ಬಿಡಿಸಬಲ್ಲನು.
ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಆತನು ಬಿಡಿಸಬಲ್ಲನೋ? ಅರಸನು ಬಯಸ್ತಾ ಇದ್ದಾನೆ, ಅಯ್ಯೋ ದಾನಿಯೇಲ, ನಾನೇನೂ ಮಾಡೋಕ್ಕಾಗಲ್ಲ, ನಾನು ನಿನ್ನನ್ನು ಬಿಡಿಸಲಾರೆ, ಯಾಕೆಂದರೆ ನಾನೇ ನನ್ನ ಕೈಯಾರೆ ಮುದ್ರೆ ಹಾಕಿಬಿಟ್ಟಿದ್ದೇನೆ. ಆದರೆ ನೀನು ನಂಬುವ ದೇವರು ನಿನ್ನನ್ನು ಕಾಪಾಡಲಿ ಎಂದು ಹರಸಿದನು. ಅವನ ಹರಕೆಯಂತೆ ನಾವು ನೋಡುತ್ತೇವೆ, ದಾನಿಯೇಲನು ದೇವರನ್ನು ಪ್ರೀತಿಸಿದರ ರೀತಿಗೆ, ಪ್ರೀತಿಸಿದರ ನಿಮಿತ್ತವಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ಸಿಂಹಗಳು ಕೂಡ ಅನಾನುಕೂಲಕರವಾಗಿ ಕಾಣಿಸುವ ಸಿಂಹಗಳು ಅನುಕೂಲಕರವಾಗಿ ಕಾಣಿಸುತ್ತವೆ. ಅನಾನುಕೂಲವಾದ ಬೆಂಕಿಯು ಅನುಕೂಲಕರವಾಗಿ ಕಾಣಿಸ್ತದೆ. ಅನಾನುಕೂಲಕರವಾದಂಥ ಅಲೆಗಳು ಅನುಕೂಲಕರವಾಗಿ ಕಾಣಿಸ್ತವೆ. ಇವತ್ತು ದಾನಿಯೇಲನ ಗ್ರಂಥ 6ನೇ ಅಧ್ಯಾಯ 22ನೇ ವಚನದಲ್ಲಿ, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡುಬಂದೆನು, ರಾಜನಾದ ನಿನಗೆ ಯಾವ ದ್ರೋಹವನ್ನೂ ಮಾಡಲಿಲ್ಲ ಎಂದು ಹೇಳಿದನು. ನಾನು ಯಾವ ತಪ್ಪು ಮಾಡದೆ ಹೋದರೂ ನನ್ನನ್ನು ಈ ಶಿಕ್ಷೆಗೆ ಪಾತ್ರನಾಗಿ ಮಾಡಿದಿರಿ, ಆದರೂ ನನ್ನ ದೇವರು ನನ್ನನ್ನು ಕೈ ಬಿಡಲಿಲ್ಲ. ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಇದ್ದೇನೆ ಎಂಬುದಾಗಿ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಕೂಡ ನಾನು ದೇವರನ್ನು ಪ್ರೀತಿಸುತ್ತೇನೆ, ದೇವರ ಕಣ್ಣಿಗೆ ನಾನು ನಿರ್ಮಲನಾಗಿ ಕಾಣಿಸಿಕೊಳ್ಳುತ್ತಾ ಇದ್ದೇನೆ, ನಾನು ಆರಾಧಿಸುವ ದೇವರು ಜೀವಿಸುವ ದೇವರು ಎಂಬ ದೃಢತೆ ನಿಮ್ಮಲ್ಲಿಯೂ ನನ್ನಲ್ಲಿಯೂ ಇದ್ದರೆ, ಕರ್ತನು ಹೇಗೆ ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನು ದಾನಿಯೇಲನನ್ನು ಕಾಪಾಡಿದನು, ಅದೇ ರೀತಿಯಾಗಿ ಅತಿಶಯವಾಗಿ ನಮ್ಮನ್ನು ಕೂಡ ಕಾಪಾಡಲಿಕ್ಕೆ ಶಕ್ತನಾದ ದೇವರು ಆತನಾಗಿದ್ದಾನೆ. ಅನೇಕ ಬಂಧನಗಳಲ್ಲಿ ಬಿದ್ದವರನ್ನು ಸ್ವಾಮಿ ತಾನೇ ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಕುರುಡರನ್ನು, ಕುಂಟರನ್ನು, ಸರಪಳಿಗಳಲ್ಲಿ ಬಿದ್ದ ಸೆರೆಮನೆ ವಾಸಿಗಳನ್ನು, ಪಾಪದಲ್ಲಿ ಬಿದ್ದವರನ್ನು, ದೆವ್ವದಿಂದ ಪೀಡಿತರಾದವರನ್ನು ಅನೇಕರನ್ನ ಸ್ವಸ್ಥ ಮಾಡಿದನು. ಯಾಕೆಂದರೆ ಆತನಿಗೆ ಸಮಸ್ತ ಅಧಿಕಾರವು ಕೊಡಲ್ಪಟ್ಟಿತ್ತು, ಅಧಿಕಾರದಿಂದಲೇ ಮಾಡಿದರು. ಕೆಲವರು ಹೇಳುತ್ತಾರೆ, ಓ ಪ್ರವಾದಿಗಳು ಮಾಡ್ತಾರೆ, ಮಂತ್ರವಾದಿಗಳು ಮಾಡ್ತಾರೆ, ಅದೇ ರೀತಿಯಾಗಿ ಮಾಡಿದರು ಅಂತ. ಆದರೆ ಯೇಸುವಿಗೆ ಸ್ತೋತ್ರ, ಆತನು ಅಲ್ಲ, ಆ ರೀತಿಯಾಗಿ ಅಲ್ಲ. ಆತನು ಹೇಳಿದನು, ಇಗೋ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ ಎಂದು ಯೇಸುಸ್ವಾಮಿ ಹೇಳಿದರು. ನನ್ನ ಪ್ರಿಯ ದೇವಜನವೇ, ಆತನು ಅದ್ಭುತಗಳನ್ನು ಮಾಡಬೇಕೆಂದು ಮಾಡಲಿಲ್ಲ. ಆದರೆ ಅವಶ್ಯಕತೆಗಳಿರುವಂಥ ಯಾವ ಕಾರ್ಯವನ್ನು ಆತನು ಸುಮ್ಮನೆ ನೋಡಲಿಲ್ಲ. ಆತನು ಕನಿಕರಪಟ್ಟನು, ಆತನು ದಯೆ ತೋರಿಸಿದನು. ಆತನು ದಯೆ ತೋರಿಸಿ ನಾವು ನೋಡುತ್ತೇವೆ ಅನೇಕರನ್ನ ಸೌಖ್ಯ ಮಾಡಿದನು, ಬಿಡಿಸಿದನು. ಕಣ್ಣೀರಿನಿಂದ ದುಃಖದಲ್ಲಿದ್ದವರನ್ನು, ಆಪತ್ತಿನಲ್ಲಿದ್ದವರನ್ನು ಕಾಪಾಡಿದನು. ಇವತ್ತು ನಾವು ಕೂಡ ನಡಿಕೊಳ್ಳಬೇಕಾದ ರೀತಿ ಏನಂದರೆ ಆತನನ್ನು ಪ್ರೀತಿಸುವವರಾಗಿರಬೇಕು. ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಆತನು ಎಲ್ಲ ಅನಾನುಕೂಲಗಳನ್ನು ಅನುಕೂಲ ಮಾಡುತ್ತಾನೆ. ಇವತ್ತು ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮ್ಮ ಮನೆಯ ವಿಷಯದಲ್ಲಿ, ನಿಮ್ಮ ಕೆಲಸಗಳ ವಿಷಯದಲ್ಲಿ ಎಲ್ಲ ಅನಾನುಕೂಲವಾಗಿ ಕಾಣಿಸ್ತಾ ಇದೆಯಾ? ಯಾವುದು ಸಕ್ರಮವಾಗಿ ಕಾಣಿಸ್ತಾ ಇಲ್ವಾ? ದೇವರಿದ್ದಾರೆ. ಆತನು ನಿಮ್ಮ ಎಲ್ಲ ಅನಾನುಕೂಲವಾದ ಕೃತ್ಯಗಳನ್ನು ಅನುಕೂಲಕರ ಮಾಡುತ್ತಾನೆ, ನಿಮ್ಮನ್ನು ಬಿಡಿಸುತ್ತಾನೆ. ಆತನು ಅದ್ಭುತ ಮಾಡಲು ಶಕ್ತನಾಗಿದ್ದಾನೆ. ಹಾಗಾದರೆ ನಾವು ಆತನಿಗೆ ಹೇಳಬೇಕು, ನನ್ನ ದೇವರೇ, ಅನಾನುಕೂಲವಾಗಿರುವಂಥ ನನ್ನ ಕೃತ್ಯಗಳನ್ನು ನೀನು ಅನುಕೂಲಕರ ಮಾಡಪ್ಪ. ನಿನ್ನನ್ನು ಪ್ರೀತಿಸುವ ನನಗೆ ಅನಾನುಕೂಲವಾಗಿರುವ ಕಾರ್ಯಗಳನ್ನು ಅನುಕೂಲಕರ ಮಾಡಿಕೊಡಪ್ಪ ಎಂದು ಬೇಡುವುದಾದರೆ ಆತನು ಆ ದೃಢತೆ ಇರಬೇಕು. ಈ ಶದ್ರಕ್ ಮೇಷಕ್ ಅಬೇದ್ನೆಗೋರು, ದಾನಿಯೇಲನು ಹೇಗೆ ದೃಢವಾಗಿ ಅವರು ಹೇಳಿದರು, ಆ ದೃಢತೆ ಇರಬೇಕು. ಏನೇ ಆಗಲಿ ನನ್ನ ದೇವರನ್ನು ನಾನು ಬಿಡೋದಿಲ್ಲ. ಎಷ್ಟೋ ಜನ ನಿಮಗೆ ಅನುಮಾನ ಹುಟ್ಟಿಸ್ತಾರೆ, ಎಷ್ಟೋ ಜನ ನಿಮ್ಮನ್ನು ಪ್ರಶ್ನೆಗಳನ್ನು ಕೇಳುತ್ತಾರೆ, ಯಾಕೆಂದರೆ ನೀವು ನಂಬಿಕೆಯನ್ನು ಬಿಟ್ಟು ಹೋಗಬೇಕೆಂದು. ಆದರೆ ದೇವರ ಮೇಲೆ ಅಚಲವಾದ ನಂಬಿಕೆ, ದೃಢವಾದ ತೀರ್ಮಾನ ಇಡುವುದಾದರೆ ನಿಮ್ಮನ್ನು ಕರ್ತನು ತಾನೇ ಬಿಡಿಸಬಲ್ಲನು. ಹಾಲೆಲೂಯ. ಕರ್ತನು ತಾನೇ ನಿಮ್ಮನ್ನು ಆ ರೀತಿಯಾಗಿ ಆಶೀರ್ವದಿಸಲಿ. ತಲೆಗಳನ್ನು ಬಾಗಿಸಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನು ಮಹೋನ್ನತನಾದ ನಮ್ಮ ಕರ್ತನೆ, ಈ ದಿನಕ್ಕಾಗಿ ಸ್ತೋತ್ರನಾದ. ವಿಶೇಷವಾಗಿ ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ನೀನು ಎಲ್ಲ ಕಾರ್ಯಗಳು ಅನುಕೂಲವಾಗುವಂತೆ ಮಾಡುತ್ತೀಯೆಂದು ಅಪಾದೇವರು ಹೇಳುವಂತೆ ನಮ್ಮ ಜೀವಿತಗಳಲ್ಲಿ ತುಂಬ ಅನಾನುಕೂಲವಾದ ಕೃತ್ಯಗಳನ್ನು ಕಾಣುತ್ತಾ ಇದ್ದೇವೆ. ದಯಮಾಡಿ ನೀವು ನಮಗೆ ಅನಾನುಕೂಲಕರವಾದಂಥ ಆ ಎಲ್ಲ ಕಾರ್ಯಗಳನ್ನು ಅನುಕೂಲಕರ ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತೇವೆ. ಪ್ರೀತಿಯ ಪರಮ ತಂದೆಯಾದ ದೇವರೇ, ನಮ್ಮ ಜೀವಿತಗಳಲ್ಲಿ ಉನ್ನತವಾದ ಕಾರ್ಯಗಳನ್ನು ಮಾಡುವ ಕರ್ತರೆ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ನಮ್ಮನ್ನೇ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ, ಅಪ್ಪ, ಇವರ ನಂಬಿಕೆಯಂತೆ ಶದ್ರಕ್ ಮೇಷಕ್ ಅಬೇದ್ನೆಗೋರಂತೆ, ದಾನಿಯೇಲನಂತೆ, ಯೋಸೇಪನಂತೆ, ದಾವೀದನಂತೆ, ಸೊಲೊಮೋನನಂತೆ, ದೇವರೇ, ಯವನ ಪ್ರಾಯಗಳಲ್ಲಿ ಹೇಗೆ ಅವರು ದೃಢವಾಗಿ ನಿಂತಿದ್ದರೋ ಅದೇ ರೀತಿಯಲ್ಲಿ ನಾವು ದೃಢವಾಗಿ ನಿಂತುಕೊಂಡು ನಂಬಿಕೆಯನ್ನು ಪ್ರಚುರಪಡಿಸುವಂತೆ ಕೃಪೆಯನ್ನು ತೋರಿಸಿರಿ. ಅಪ್ಪ, ಅನೇಕ ನಿಮ್ಮ ಶಿಷ್ಯರುಗಳು ಏಸಪ್ಪ ದೇವರೇ, ಮರಣ ಬಂದರೂ ಸರಿ ನಾವು ಜೀವಿಸುವ ದೇವರನ್ನು ಬಿಡುವುದಿಲ್ಲ ಎಂದು ತೀರ್ಮಾನಿಸಿಕೊಂಡರು. ಅದೇ ರೀತಿಯಲ್ಲಿ ನಾವು ಕೂಡ ನಿನ್ನನ್ನು ಪ್ರೀತಿಸುವುದರಿಂದ ಎಂತಹ ಕಡುಕಷ್ಟ ಬಂದರು, ಹಿಂಸೆಗಳು ಬಂದರು, ಅನುಮಾನಗಳು ಬಂದರು, ವಿರೋಧಗಳು ಬಂದರು, ತದ್ವಿರುದ್ಧವಾದ ಕಾರ್ಯಗಳು ನಡೆದರು, ಸಾಲವೆಂಬ ಸುಳಿಗಳು, ರೋಗವೆಂಬ ಕಷ್ಟಗಳು, ಶತ್ರುಗಳೆಂಬ ಕಾಟಗಳು ನಮ್ಮನ್ನು ಕಾಡುವಾಗಲೂ ನಾವು ನಿಮ್ಮ ಮೇಲೆ ದೃಢವಾಗಿರುವಂತೆ ಕೃಪೆಯನ್ನು ತೋರಿಸಿರಿ. ಯಾವ ಸಂದರ್ಭದಲ್ಲಿಯೂ ಕೂಡ ಭಯ, ಬೆಂಕಿಯನ್ನು ನೋಡಿ, ಸಿಂಹಗಳನ್ನು ನೋಡಿ, ಶತ್ರುಗಳನ್ನು ನೋಡಿ, ನದಿಗಳನ್ನು ನೋಡಿ, ಸಮುದ್ರಗಳನ್ನು ನೋಡಿ, ನಾವು ಸೈತಾನನನ್ನು ನೋಡಿ ಭಯಪಡದ ಹಾಗೆ ಧೈರ್ಯದ ಆತ್ಮವನ್ನು ನಮಗೆ ಕೊಡಯ್ಯ. ನಮ್ಮ ನಂಬಿಕೆಯನ್ನು ಹೆಚ್ಚಿಸು, ಸ್ಥಿರಪಡಿಸು, ದೃಢಪಡಿಸು. ಯಾರೆಲ್ಲ ಇವತ್ತು ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆಯನ್ನು ಮಾಡಿ, ಹೌದು ದೇವರೇ, Bible ನಲ್ಲಿರುವಂಥ ಭಕ್ತರ ನಂಬಿಕೆಯಂತೆ ನನ್ನ ನಂಬಿಕೆಯನ್ನು ಸ್ಥಿರಪಡಿಸು. ಶತ್ರುಗಳು, ವಿರೋಧಿಗಳು, ನನಗೆ ದೇವರ ತೊಂದರೆ ಮಾಡುವಂಥ ಅಕ್ಕಪಕ್ಕದವರು, ನಮ್ಮವರು ನನಗೆ ವಿರೋಧವಾಗಿ ನಿಂತಿರುವಾಗ, ವಿರೋಧವನ್ನು ಕೋರಿಕೊಳ್ಳುವಾಗ ನೀನು ನನ್ನ ಪರವಾಗಿ ನಿಂತು ದೇವರೇ ಈ ಸಮಸ್ಯೆಗಳಿಂದ ನನ್ನನ್ನು ಪರಿಷ್ಕರಿಸು ಎಂದು ಪ್ರಾರ್ಥಿಸುವ ಪ್ರತಿ ಭಕ್ತರ ಮೇಲೆ ನಿನ್ನ ದಯೆ ಇರಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಕರ್ತನೇ, ಖಂಡಿತ ನೀವು ಉಪಕಾರ ಮಾಡುವ ದೇವರು, ಅದ್ಭುತ ಮಾಡುವ ದೇವರು, ಬಿಡಿಸಲಿಕ್ಕೆ ಶಕ್ತನಾದ ಕರ್ತರು, ನಿಮಗೆ ಸ್ತೋತ್ರ. ಈ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಈ ದಿನವು ಬರುವ ವಾರವೆಲ್ಲ ನಮ್ಮನ್ನು ಅತಿಶಯವಾಗಿ ನಡೆಸು. ಪ್ರಾರ್ಥನೆ ಕೇಳಿದ ಕರ್ತರೇ ಸ್ತೋತ್ರ. ಇವರ ಮನೆಯ ಸುತ್ತಲೂ, ಇವರ ಹೋಗೋಣ ಬರೋಣದಲ್ಲಿ, ಇವರ ಅನ್ನಪಾನಗಳಲ್ಲಿ, ಇವರ ಮಕ್ಕಳ ಜೀವಿತದಲ್ಲಿ, ಇವರ ಕುಟುಂಬ ಜೀವಿತದಲ್ಲಿ, ಇವರ ಆತ್ಮಿಕ ಜೀವಿತದಲ್ಲಿ ಎಲ್ಲದರಲ್ಲಿ ನಿನ್ನ ಕೃಪೆ ಇರಲಿ. ಹಾಲೆಲೂಯ. ದೇವರ ಎಲ್ಲ ಕಾರ್ಯಗಳಲ್ಲಿ ನೀನು ಸಂಗಡ ಇದ್ದು ಇವರು ನಿನ್ನನ್ನು ಪ್ರೀತಿಸುವುದರಿಂದ ಇವರೆಲ್ಲ ಅನಾನುಕೂಲ ಕೃತ್ಯಗಳು ಅನುಕೂಲವಾಗಿ ಮಾಡುತ್ತಿ ಎಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord.